ಇದೊಂದು ವಸ್ತು ಸೇವಿಸಿದ್ರೆ ಸಾಕು, ನರಗಳಿಗೆ ಶಕ್ತಿ ಬರುತ್ತೆ. ಕೈಕಾಲುಗಳಲ್ಲಿ ನೋವು ಹೆಚ್ಚಾಗಿದ್ದರೆ, ವೀಕ್ನೆಸ್ ಆಗ್ತಾ ಇದ್ದರೆ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಕೀಲುಗಳಲ್ಲಿ, ಮಂಡಿಗಳಲ್ಲಿ, ಗಂಟುಗಳಲ್ಲಿ ನೋವು ಹೆಚ್ಚಾಗ್ತಾ ಇದ್ದರೆ ತುಂಬ ಬೇಗನೆ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಕೈ ಕಾಲುಗಳಿಗೆ ನಿಶಕ್ತಿ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ, ವಿಪರೀತ ಆಯಾಸ ಆಗ್ತಾ ಇದೆ ಅಂದರೆ ಎಲ್ಲ ಕೂಡ ಮಾಯವಾಗುತ್ತೆ. ಇದರಿಂದ ನರಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನುವಂಥದ್ದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಜೊತೆಗೆ ನರಗಳಿಗೆ ಶಕ್ತಿ ಅನ್ನುವಂಥದ್ದು ದೊರೀತಾ ಹೋಗುತ್ತೆ. ಅಲ್ಲದೆ ಇಡೀ ಶರೀರದಲ್ಲಿ ನೋವು ಹೆಚ್ಚಾಗಿ ಕಾಣ್ತಾ ಇದ್ದರೆ, ಇನ್ನು ಮಸಲ್ಸ್ ಪೇಯ್ನ್ ಹೆಚ್ಚಾಗಿ ಬರ್ತಾ ಇದೆ, ತುಂಬ ಬೇಗನೆ ಕಡಿಮೆ ಆಗಲಿಕ್ಕೆ ಇವತ್ತಿನ ಮನೆ ಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ಹೆಚ್ಚು ಬೆಲೆ ಕೊಟ್ಟು ತರುವಂತಹ ಒಂದು ಮೆಡಿಸನ್ನು ಅಥವಾ ಯಾವುದೋ ಒಂದು ಆಯಿಲ್ ಆಗಿರ್ಬೋದು, ಏನೇ ನಮಗೆ ವರ್ಕ್ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಇವತ್ತಿನ ಸಿಂಪಲ್ ಮನೆಮದ್ದು, ಅದರಲ್ಲೂ ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಿಂದ ಮಾಡ್ಕೊಳ್ಳುವಂಥ ಇವತ್ತಿನ ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಈ ಒಂದು ಸಿಂಪಲ್ ಆಗಿ ಸೂಪರಾಗಿ ವರ್ಕ್ ಆಗುವಂಥ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ ಚಕ್ಕೆ ತಗೊಳ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಚಕ್ಕೆಯನ್ನು ಬಳಸ್ಕೊಂಡು ಒಂದು ಒಳ್ಳೆ ಮನೆಮದ್ದನ್ನು ರೆಡಿ ಮಾಡ್ಕೊಳ್ಬೋದು. ಜೊತೆಗೆ ಈ ಒಂದು ಚಕ್ಕೆಯನ್ನು ನಾವು ಮಸಾಲೆ ಪದಾರ್ಥವಾಗಿ ಬಳಸ್ತಾ ಇರ್ತೀವಿ. ಆದರೆ ಈ ಒಂದು ಚಕ್ಕೆಯ ಸೇವನೆಯಿಂದ ದೇಹದಲ್ಲಿ ಎಷ್ಟು ಒಂದು ಬದಲಾವಣೆ ಆಗುತ್ತೆ ಅಂಥೇಳಿ ನೀವೇ ಗಮನಿಸ್ತೀರಾ. ಒಳ್ಳೆಯ ಔಷಧಿ ಗುಣಗಳನ್ನು ಕೂಡ ಇದು ಒಳಗೊಂಡಿದೆ. ಅದರಲ್ಲೂ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ರೀತಿ ನಮಗೆ ನರಗಳಲ್ಲಿ ನೋವು, ಊತ, ಬಾವು ಬಂದಿದ್ದರೆ ಅದನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನರಗಳಲ್ಲಿ ಅಲ್ಲಲ್ಲಿ ನಮಗೆ ಬ್ಲಾಕೇಜ್ ಆಗಿದ್ದರೆ ಅದನ್ನು ಸರಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡಲಿಕ್ಕೆ ಚಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಈ ಒಂದು ನಮ್ಮ ಒಂದು ಮಸಲ್ಸಿಗೆ ಒಳ್ಳೆಯ ಶಕ್ತಿಯನ್ನು, ಬಲವನ್ನು ನೀಡುತ್ತೆ. ಮೂಳೆಗಳು ವೀಕ್ ಆಗಿದ್ದರೆ ಅದು ಶಕ್ತಿಯುತವಾಗಿ ಆಗಲಿಕ್ಕೆ ಈ ಒಂದು ಚಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ ಒಂದು ಚಿಕ್ಕ ತುಂಡಾಗೋಷ್ಟು ಚಕ್ಕೆಯನ್ನು ತಗೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಲವಂಗ ತಗೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಂದು ಒಳ್ಳೆ ಮಸಾಲೆ ಪದಾರ್ಥವಾಗಿ ನಾವು ಅಡುಗೆ ಮನೆಯಲ್ಲಿ ಇದನ್ನು ಬಳಸ್ತಾ ಇರ್ತೀವಿ. ಅಡುಗೆಗಳ ರುಚಿಯನ್ನು ಹೆಚ್ಚಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿಯಾಗಿ ಈ ಒಂದು ಲವಂಗವನ್ನು ನಾವು ಹಾಕ್ಕೊಳ್ಳೋದ್ರಿಂದ ನಮ್ಮ ಒಂದು ಇಡೀ ದೇಹ ಎನರ್ಜಿ ಹೆಚ್ಚಾಗಲಿಕ್ಕೆ, ದೇಹದಲ್ಲಿ ಎನರ್ಜಿ ಅನ್ನುವಂಥದ್ದು ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸುಸ್ತು ಆಯಾಸ ಕಡಿಮೆ ಆಗುತ್ತೆ. ನರಗಳಲ್ಲಿ ಬ್ಲಾಕೇಜನ್ನು ಕಡಿಮೆ ಮಾಡುತ್ತೆ, ವೀಕ್ನೆಸ್ಸನ್ನು ಕಡಿಮೆ ಮಾಡುತ್ತೆ. ನರಗಳಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗುವಂತೆ ಮಾಡಲಿಕ್ಕೆ ಈ ಒಂದು ಲವಂಗ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ನಂತರ ಮೂಳೆಗಳಿಗೆ ಬಲವನ್ನು ನೀಡುತ್ತೆ. ನೀವು ಸಾಮಾನ್ಯವಾಗಿ ಕೇಳಿರ್ಬೋದು, ಲವಂಗದ ಆಯಿಲನ್ನು ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ನರಗಳಲ್ಲಿ ಬಂದಿರುವಂಥ ಊತ ಕಡಿಮೆ ಆಗುತ್ತೆ, ಬಾವು ಕಡಿಮೆ ಆಗುತ್ತೆ, ನೋವು ಕಡಿಮೆ ಆಗುತ್ತೆ. ಅದೇ ರೀತಿಯಾಗಿ ಇದನ್ನು moole novu ಇದ್ದಾಗಲೂ ಹಚ್ಚಿದ್ರು ಕೂಡ ನಮಗೆ ಈ ಒಂದು ಲವಂಗದ ಆಯಿಲನ್ನು ಹಚ್ಚೋದ್ರಿಂದ moole novu ಕಡಿಮೆ ಆಗುತ್ತೆ. ಅದೇ ರೀತಿಯಾಗಿ ಇದನ್ನು ನಾವು ಡೈರೆಕ್ಟಾಗಿ ಸೇವನೆ ಮಾಡೋದ್ರಿಂದ 100ಕ್ಕೆ 100ರಷ್ಟು ಒಳ್ಳೆಯ ಫಲಿತಾಂಶವನ್ನು ಇವತ್ತಿನ ಈ ಒಂದು ಮನೆಮದ್ದು ನೀಡುತ್ತೆ. ಹಾಗಾಗಿ ನಾನಿಲ್ಲಿ ಲವಂಗ ಕೂಡ ತೊಗೊಂಡಿದ್ದೀನಿ ಸ್ನೇಹಿತರೆ. ಇನ್ನು ಇದ್ರ ಜೊತೆಗೆ ನಾನಿಲ್ಲಿ ಕಪ್ಪು ಏಲಕ್ಕಿ ಅಥವಾ ಇದನ್ನು ದಪ್ಪ ಏಲಕ್ಕಿ ಅಂತ ಹೇಳಿ ಕರೀತಾರೆ. ಸಾಮಾನ್ಯವಾಗಿ ನಾವು ಅಡುಗೆ ಮನೆಯಲ್ಲಿ ಇದನ್ನು ಹೆಚ್ಚಾಗಿ ಬಳಸೋದಿಲ್ಲ. ನಮಗೆ ಗ್ರೀನ್ ಇರುತ್ತಲ್ಲ ಅದನ್ನೇ ಚಿಕ್ಕ ಏಲಕ್ಕಿ ಬರುತ್ತೆ, ಅದನ್ನು ಬಳಸ್ತಾ ಇರ್ತೀವಿ. ಇದು ತುಂಬ ಔಷಧೀಯ ಗುಣಗಳನ್ನು ಒಳಗೊಂಡಿರುತ್ತೆ. ನಿಮಗೆ ಎಲ್ಲ ಒಂದು ಗ್ರೋಸರಿ ಅಂಗಡಿಗಳಲ್ಲಿ ಸಿಗುತ್ತೆ ಅಥವಾ ಆನ್ಲೈನಲ್ಲಿ ಕೂಡ ಸಿಗುತ್ತೆ ನಿಮಗೆ, ಅಥವಾ ದೊಡ್ಡ ದೊಡ್ಡ ದಿನಸಿ ಅಂಗಡಿ ಎಲ್ಲಿರುತ್ತೋ ಅಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ಕೇಳಿ ನೋಡಿ, ಖಂಡಿತವಾಗ್ಲೂ ಸಿಗುತ್ತೆ. ತುಂಬ ಔಷಧೀಯ ಗುಣಗಳನ್ನು ಇದು ಒಳಗೊಂಡಿರುತ್ತೆ. ಇದು ತುಂಬ ಬೇಗ ನಮ್ಮ ನರಗಳಲ್ಲಿ ಆಗಿರುವಂಥ ಬ್ಲಾಕೇಜನ್ನು ತೆಗೆದು ಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ. ಅಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗುವಂತೆ ಮಾಡಲಿಕ್ಕೆ ಈ ಒಂದು ಕಪ್ಪು ಏಲಕ್ಕಿ ತುಂಬಾ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರಿಗಂತೂ ಕೈ ಕಾಲು ಜುಮ್ಗಟ್ತಾ ಇರುತ್ತೆ, ಮರಗಟ್ತಾ ಇರುತ್ತೆ, ಜೋಮ್ ಹಿಡಿತಾ ಇರುತ್ತೆ, ಅದನ್ನೆಲ್ಲ ಕಡಿಮೆ ಮಾಡುತ್ತೆ ಈ ಒಂದು ಕಪ್ಪು ಏಲಕ್ಕಿ ಅಥವಾ ದಪ್ಪ ಏಲಕ್ಕಿ.
ಇನ್ನು ನಾನಿಲ್ಲಿ ಒಂದು ಚಿಕ್ಕ ತುಂಡಾಗುವಷ್ಟು ಚಕ್ಕೆನ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಲವಂಗ ತೊಗೊಂಡಿದ್ದೀನಿ, ಒಂದು ಕಪ್ ಏಲಕ್ಕಿ ತೊಗೊಂಡಿದ್ದೀನಿ. ಅದನ್ನೆಲ್ಲನೂ ಒಂದು ಕುಟಾಣಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಷ್ಟನ್ನು ನಾವು ತುಂಬ ನೈಸಾಗಿ ಪೌಡರ್ ಮಾಡುವಂಥ ಅಗತ್ಯ ಇಲ್ಲ, ತರಿ ತರಿಯಾಗಿ ಹಾಗೇನೆ ಇದನ್ನು ರಫಾಗಿ ನಾವು ಈ ರೀತಿಯಾಗಿ ಕುಟ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ತೋರಿಸ್ತಾ ಇರೋವಂಥದ್ದು ಒಬ್ಬರಿಗೆ ಒಂದು ಟೈಮಿಗೆ ಮಾಡ್ಕೊಳ್ಳುವಂಥ ಒಂದು ಕಷಾಯ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಸ್ನೇಹಿತರೆ, ಇದನ್ನು ನಾವು ಒಮ್ಮೆ ಕುಡಿದ್ರೂ ಸಾಕು, ಒಳ್ಳೆಯ ರಿಸಲ್ಟ್ ಸಿಗುತ್ತೆ, ತುಂಬ ಒಂದು ರಿಲೀಫ್ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಈ ರೀತಿ ತರಿ ತರಿಯಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ನಾನಿಲ್ಲಿ ಒಂದು ಗ್ಲಾಸ್ ನೀರನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೆ. ಇದು ಈ ರೀತಿ ಕುದಿ ಬರ್ತಾ ಇರುವಂಥ ಸಮಯದಲ್ಲಿ ನಾವು ಕುಟ್ಟಿಟ್ಕೊಂಡಿರುವಂಥ ಈ ಒಂದು ಮಿಶ್ರಣವನ್ನು ಹಾಕಿಬಿಟ್ಟು ಇದನ್ನು ನಾವು ಹತ್ತತ್ರ 7ರಿಂದ 8 ನಿಮಿಷಗಳವರೆಗೆ ಮೀಡಿಯಮ್ ಫ್ಲೇಮಲ್ಲೂ ಅಥವಾ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಂದರೆ ನಾವು ಮಾಮೂಲಿ ಕಷಾಯ ಎಲ್ಲ ಮಾಡ್ಕೊಳ್ತೀವಲ್ಲ, ಅದೇ ವಿಧಾನದಲ್ಲಿ ಕಡಿಮೆ ಉರಿನಲ್ಲಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದರಿಂದ ಏನಾಗುತ್ತೆ, ನಾವು ಏನು ಪದಾರ್ಥಗಳನ್ನು ಮೂರು ಹಾಕಿದ್ದೀವಲ್ಲ ಎಲ್ಲದರ ಗುಣಗಳು ನೀರಲ್ಲಿ ಬಿಡ್ತಾ ಹೋಗುತ್ತೆ. ತುಂಬ ಒಂದು ಒಳ್ಳೆಯ ಕಷಾಯದ ರೀತಿ ಇದು ರೆಡಿ ಆಗುತ್ತೆ. ಇದನ್ನು ನಾವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕುಡಿತಾ ಬರೋದ್ರಿಂದ ಅದ್ಭುತವಾದಂಥ ರಿಸಲ್ಟನ್ನು ಇದು ನೀಡುತ್ತೆ. ತುಂಬ ಬೇಗನೆ ನರಗಳಲ್ಲಿ ಬ್ಲಾಕೇಜ್ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಅಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗೋದ್ರಿಂದ ಕೈಕಾಲುಗಳು ಜುಮ್ಗಟ್ಟೋದು ಅಥವಾ ಮರಗಟ್ಟೋದು, ಸ್ಪರ್ಶಜ್ಞಾನ ಕಡಿಮೆ ಆಗ್ತಾ ಇರುತ್ತೆ, ಅದು ಸರಿ ಹೋಗುತ್ತೆ. ಸುಸ್ತು, ವೀಕ್ನೆಸ್ಸು, ಒಂದೊಳ್ಳೆ ಎನರ್ಜಿ ಅನ್ನುವಂಥದ್ದು ದೇಹಕ್ಕೆ ಬರುತ್ತೆ. ಜೊತೆಗೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗಲಿಕ್ಕೆ ಇವತ್ತಿನ ಈ ಒಂದು ಕಷಾಯ ಅನ್ನುವಂಥದ್ದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಇದು ನೋಡಿ ಚೆನ್ನಾಗಿ ರೀತಿಯಾಗಿ ಕುದಿ ಬರ್ತಾ ಇದೆ. ಇನ್ನೇನು ಗ್ಯಾಸನ್ನು ಆಫ್ ಮಾಡ್ತೀವಿ ಅನ್ನುವಂಥ ಸಮಯದಲ್ಲಿ ನಾನು ಒಂದು ಚಿಕ್ಕ ತುಂಡಾಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಆಪ್ಷನಲ್ಲೂ ನಿಮಗೆ ಸಿಹಿ ಬೇಕಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ಇನ್ನು ಬೆಲ್ಲವನ್ನು ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಕ್ಯಾಲ್ಶಿಯಂ ಅನ್ನುವಂಥದ್ದು ಮೂಳೆಗಳಿಗೆ ಸಿಗ್ತಾ ಹೋಗುತ್ತೆ. ಇದರಿಂದ moole novu ಸಹ ಕಡಿಮೆ ಆಗಲಿಕ್ಕೆ ಬೆಲ್ಲ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಇದು ಸ್ವಲ್ಪ ಸಿಹಿಯಾಗಿದ್ದರೆ ಕುಡಿಲಿಕ್ಕೂ ಕೂಡ ತುಂಬಾ ಸ್ವಾದ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಸ್ವಲ್ಪನೇ, ಜಾಸ್ತಿ ಏನು ಸೇರಿಸಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲ ಸೇರಿಸಿದ್ದೀನಿ. ಇದು ಆಪ್ಷನಲ್ಲು, ಬೇಕಿತ್ತು ಅಂದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಕೂಡ ಕುಡಿಬೋದು. ನೋಡಿ, ಕಂಪ್ಲೀಟಾಗಿ ಇದರ ಬಣ್ಣ ಬದಲಾಗಿದೆ. ಈ ಸಮಯದಲ್ಲಿ ಮೇಲ್ಗಡೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಈ ಸಮಯದಲ್ಲಿ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 3ರಿಂದ 4 ನಿಮಿಷ ಇದನ್ನ ಹಾಗೆ ಬಿಡಬೇಕಂದ್ರೆ ತುಂಬ ಹೊತ್ತು ಬಿಡೋವಂಥ ಅವಶ್ಯಕತೆ ಇಲ್ಲ, 3-4 ನಿಮಿಷ ಹಾಗೇ ಬಿಡಬೇಕು. ಯಾಕಂದರೆ ಚೆನ್ನಾಗಿ ಕುದ್ದಿದೆಯಲ್ಲ, ಆದರೆ ರಸ ಈ ಒಂದು ನೀರಲ್ಲಿ ಇಳಿಬೇಕು. ಹಾಗಾಗಿ ಮುಚ್ಚಿಟ್ಬಿಟ್ಟು ಒಂದು 3-4 ನಿಮಿಷ ಹಾಗೆ ಬಿಟ್ಬಿಡಿ. ಅದಾದ ನಂತರ ಇದನ್ನು ಉಗುರು ಬೆಚ್ಚಗಿರುವಂಥ ಸಮಯದಲ್ಲೇ ಕುಡಿಬೇಕಾಗಂತೇಳಿ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಬಿಡೋವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಆನಂತರ ಬಿಸಿ ಬಿಸಿ ಒಂದು ಸ್ವಲ್ಪ ಉಗುರು ಬೆಚ್ಚಗಿರುವಂಥ ಸಮಯದಲ್ಲಿ ಈ ಒಂದು ಕಷಾಯವನ್ನು ಯಾವ ಸಮಯದಲ್ಲಿ ಕುಡಿಬೇಕಪ್ಪ ಅಂದರೆ ಬೆಳಗ್ಗೆನೇ ಖಾಲಿ ಹೊಟ್ಟೆಗೇ ಕುಡಿಬೇಕು. ಈ ರೀತಿ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಇದನ್ನು ಕುಡಿತಾ ಬನ್ನಿ. 100% ಆಗಿ ನಿಮಗೆ 2 ಅಥವಾ 3 ದಿನಗಳಲ್ಲಿ ಒಳ್ಳೆಯ ವ್ಯತ್ಯಾಸ ಅನ್ನುವಂಥದ್ದು ನಿಮಗೆ ಕಾಣ್ತಾ ಹೋಗುತ್ತೆ. ಕೆಲವೊಬ್ಬರಿಗೆ ಬೆಳಗ್ಗೆ ಎದ್ದ ತಕ್ಷಣ ವಿಪರೀತ ಸುಸ್ತು, ಆಯಾಸ, ಒಂಥರ ಅವರಿಗೆ ಆಲಸ್ಯ ಹೆಚ್ಚಾಗಿರತ್ತೆ. ಅದೆಲ್ಲ ಕಡಿಮೆ ಆಗಿ ಒಂದು ಒಳ್ಳೆ ಚೈತನ್ಯ ಅನ್ನುವಂಥದ್ದು ದೇಹದಲ್ಲಿ ಹೆಚ್ಚಾಗಲಿಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ.
ಈ ಒಂದು ಕಷಾಯವನ್ನು ನಾವು ಪ್ರತಿದಿನ ಕುಡಿತಾ ಬರೋದ್ರಿಂದ ನಮ್ಮ ನರಗಳಿಗೆ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನರಗಳಲ್ಲಿ ಉಂಟಾದಂಥ ಬ್ಲಾಕೇಜನ್ನು ಕ್ರಮೇಣವಾಗಿ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಈ ರೀತಿಯೆಲ್ಲ ತೊಂದರೆಗಳು ನಮಗೆ ಯಾಕೆ ಕಾಡುತ್ತಪ್ಪ ಅಂದರೆ, ದೇಹದಲ್ಲಿ ಶುಗರ್ ಅನ್ನುವಂಥದ್ದು ವಿಪರೀತವಾಗಿ ಹೆಚ್ಚಾಗಿರತ್ತೆ. ಇನ್ನು BP ಹೆಚ್ಚಾಗಿರುವಂಥ ಕಾರಣದಿಂದ ಆಗಿರ್ಬೋದು, ಕಿಡ್ನಿ ಲಿವರ್ನಲ್ಲಿ ಟಾಕ್ಸಿನ್ ಹೆಚ್ಚಾಗೋದ್ರಿಂದಲೂ ಈ ರೀತಿ ಆಗುತ್ತೆ. ದೇಹದಲ್ಲಿ ಕೊಲೆಸ್ಟ್ರಾಲ್ ಅಂಶ ಹೆಚ್ಚಾಗಿ ಆಗೋದ್ರಿಂದನೂ ಕೂಡ ಈ ರೀತಿಯಾಗಿ ಆಗುತ್ತೆ. ಇನ್ನು ನಮಗೆ ಗೊತ್ತಿಲ್ಲದೇ ದೇಹಕ್ಕೆ ಅಥವಾ ಶರೀರಕ್ಕೆ ಇನ್ಫೆಕ್ಷನ್ ಆಗೋದ್ರಿಂದನೂ ಕೂಡ ಈ ರೀತಿಯಾಗಿ ಆಗುತ್ತೆ. ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಸಮಸ್ಯೆ ಹೆಚ್ಚಾಗೋದ್ರಿಂದನೂ ಕೂಡ ಈ ರೀತಿ ಒಂದು ನರದ ದೌರ್ಬಲ್ಯ ಆಗಿರ್ಬೋದು, ಮೂಳೆಗಳ ನೋವು ಆಗಿರ್ಬೋದು, ಮಂಡಿ ಕೀಲುಗಳಲ್ಲಿ ನೋವು, ಮಸಲ್ಸ್ ಪೇನ್, ಈ ರೀತಿ ಸಮಸ್ಯೆಗಳು ಹೆಚ್ಚಾಗುತ್ತೆ. ಸುಸ್ತು, ಆಯಾಸ ಕೂಡ ಹೆಚ್ಚಾಗಲಿಕ್ಕೆ ಇದೇ ಕಾರಣ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಇದೊಂದು ಡ್ರಿಂಕನ್ನು ನೀವು ಪ್ರತಿದಿನ ಬಿಡದೇ ಕುಡಿತಾ ಬನ್ನಿ. ದೇಹದಲ್ಲಿ ಇರುವಂತಹ ನೋವು, ಸುಸ್ತು, ಆಯಾಸ, ವೀಕ್ನೆಸ್ಸು ಏನೇ ಇದ್ದರೂ ಕಡಿಮೆ ಆಗಿ ತುಂಬ ಬೇಗನೆ ಒಂದೊಳ್ಳೆ ರಿಸಲ್ಟ್ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಜೊತೆಗೆ ಯಾವುದೇ ರೀತಿಯ ನರಗಳ ವೀಕ್ನೆಸ್ಸು, ತೊಂದರೆ, ಊತ, ಬಾವು, ಮರಗಟ್ಟೋದು, ಜೋಮ್ ಹಿಡಿಯುವಂಥದ್ದು ಇದೆಲ್ಲ ಕೂಡ ಕಡಿಮೆ ಆಗಿ ಒಂದೊಳ್ಳೆ ಎನರ್ಜಿ ದೇಹಕ್ಕೆ ಹೆಚ್ಚಾಗುತ್ತೆ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಹೋಗ್ಬಲ್ಲ. Thank you.